ಸ್ಪರ್ಧಾರ್ಥಿಗಳೇ, ನೀವು ಇದನ್ನ ಮಾಡಿಲ್ಲ ಅಂದ್ರೆ SSC CHSL exam ಬರೆಯೋಕ್ಕಾಗಂಗಿಲ್ಲ. ನಮಸ್ಕಾರ ರೀ ದೋಸ್ತರ, ಹಿಂದಿನ ವಿಡಿಯೋದಾಗ ನಾನು ನಿಮ್ಗೆ ಹೇಳಿದ್ನಿ, SSC CHSL the ನಿಮ್ಗೆ ಬೇಕಾದಂಥ ಸಿಟಿ, ಶಿಫ್ಟ್, ಡೇಟಾ ನೀವೇ ಚಾಯ್ಸ್ ಮಾಡ್ಕೊಳ್ಬಹುದು ಅಂತೇಳಿ. ಅದ್ರ ಪ್ರಕಾರ ಸಾಕಷ್ಟು ಜನರು ಕೇಳಿದ್ರು ಯಾವ ಥರ ಅಪ್ಲೈ ಮಾಡ್ಬೇಕಂತ ಹೇಳಿ. ಅದಕ್ಕಾಗಿನ ನನ್ನ ಅಪ್ಲಿಕೇಶನ್ ನಾನು ಯಾವ ಥರ ಹಾಕೇನಿ, ಒಂದು ಸ್ಕ್ರೀನ್ ರೆಕಾರ್ಡ್ ಹಾಕೇನಿ. ನೀವು ಅದ್ರ ಪ್ರಕಾರ ಹಾಕ್ರಿ. ಜಸ್ಟ್ ಒಂದು ನಿಮಿಷನ್ಯಾಗ ಹಾಕ್ಬೋದು. ಯಾವುದೋ ಒಂದು ಇಂಟರ್ನೆಟ್ ಕೆಫೆ ಹೋಗಿ ದುಡ್ಡು ನಾಶ ಮಾಡಬೇಡ್ರಿ. ಫಸ್ಟ್ ಗೂಗಲ್ದಾಗ ಹೋಗಿ ssc.gov.in ಅಂತ ಸರ್ಚ್ ಮಾಡ್ರಿ. ಇಲ್ಲ ಬೇಕಿದ್ರೆ ನನ್ನ ಬಯೋ ಒಳಗ ಡೈರೆಕ್ಟ್ ಲಾಗಿನ್ ಲಿಂಕ್ ಐತಿ, ಅಲ್ಲಿ ಕ್ಲಿಕ್ ಮಾಡ್ಕೊಂಡ್ ಹೋಗ್ರಿ. ಇಲ್ಲಿ ಹೋಮ್ ಪೇಜ್ ದಾಗ ಬಂದ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ಇಲ್ಲಿ ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡ್, ಕ್ಯಾಪ್ಚಾ ಹಾಕೊಂಡು ಲಾಗಿನ್ ಮಾಡ್ರಿ. ಲಾಗಿನ್ ಆದ ನಂತರ ನಿಮ್ಮ ಅಪ್ಲಿಕೇಶನ್ ಓಪನ್ ಆಕೈತಿ. ಅಪ್ಲಿಕೇಶನ್ ಓಪನ್ ಆದ ನಂತರ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಬೇಕು. ಸ್ಕ್ರಾಲ್ ಮಾಡಂತ ಇಲ್ಲಿ ನೋಡ್ಬೋದು, ಮೈ ಅಪ್ಲಿಕೇಶನ್ ಅಂತ ಐತಲ್ಲ, ಮೈ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡ್ರಿ. ನೋಡ್ರಿ, ಇಲ್ಲಿ ನಿಮ್ಮ CHSL application ಕಾಣಿಸ್ತೈತಿ. ಅದ್ರ ಕೆಳಗಡೆ ಐತಿ ನೋಡ್ರಿ ಇಲ್ಲಿ "Select city, exam date, shift" ಅಂತ ಹೇಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಓಪನ್ ಆಕೈತಿ. ಅದನ್ನ ಕೆಳಗಡೆ ಸ್ಕ್ರಾಲ್ ಮಾಡ್ರಿ. ಕೆಳಗಡೆ ಸ್ಕ್ರಾಲ್ ಮಾಡಿದ ನಂತರ ಡೇಟ್ ಆಫ್ ಎಕ್ಸಾಮಿನೇಷನ್ ಅಂತ ಹೇಳಿ ಎಕ್ಸಾಮ್ ಡೇಟ್ ಕೇಳತೈತಿ. ನಿಮ್ಗೆ ಬೇಕಾದಂತಹ ಡೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಡ್ರಿ. ಡೇಟ್ ಸೆಲೆಕ್ಟ್ ಮಾಡಿದ ನಂತರ ಗೆಟ್ ಸ್ಲಾಟ್ಸ್ ಮೇಲೆ ಕ್ಲಿಕ್ ಮಾಡ್ರಿ. ಗೆಟ್ ಸ್ಲಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರ ರೆಫರೆನ್ಸ್ ಕೊಟ್ಟಂತರ ಮೂರ್ ಸಿಟಿಗಳು ಏನದಾವಲ್ಲ, ಮೂರ್ ಸಿಟಿಗಳ ತೋರಿಸ್ತೈತಿ ನಿಮ್ಗ. ಆ ಮೂರ್ ಸಿಟಿ ಒಳಗ ನಿಮ್ಗೆ ಬೇಕಾದಂತ ಶಿಫ್ಟ್ ಅನ್ನ ಚಾಯ್ಸ್ ಮಾಡ್ಕೊಡ್ರಿ. ನೀವು ಒಂದ್ಸಲ ನಿಮ್ಗೆ ಬೇಕಾದಂತ ಸಿಟಿ ನಿಮ್ಮ ಶಿಫ್ಟ್ ಮೇಲೆ ಕ್ಲಿಕ್ ಮಾಡಿದ್ರ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಮತ್ತೆ ನಿಮ್ಮ ಮೇಲ್ಗೆ OTP ಹೋಗತಿ. ಅದ್ರಲ್ಲಿ ಯಾವ್ದಾದ್ರು ಒಂದು OTP ಅನ್ನ ಹಾಕಿ ಸೆಲೆಕ್ಟ್ ಮಾಡಿದ್ರೆ ಸಾಕು, ನಿಮ್ಮ ಡೇಟಾ ಶಿಫ್ಟ್ ಸೆಲೆಕ್ಟ್ ಆಗ್ಬಿಡ್ತೈತಿ.